ಎಲ್ಲರಿಗೂ ನಮಸ್ತೆ. ಏನಪ್ಪ ಇದು ವಿಡಿಯೋ ಅಂತೀರಾ? ತುಮಕೂರಿನಲ್ಲಿ ಗಾಂಧಿನಗರ LIC office ಹತ್ರ ಒಂದು ಇಂಟರ್ಲಾಕ್ ಸಿಸ್ಟಮ್ದು ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ. ಒಂದು ಯಾವುದೋ ಆರೋಗ್ಯ ಇಲಾಖೆದಿರಬೇಕು ನೋಡಿ. ಈ ರೀತಿ ಸಿಮೆಂಟು ಬೇಡ, ಕಂಬಿನೂ ಬೇಡ, ಏನು ಬೇಡ. ನೋಡಿ, ಈ ಥರ ಇಂಟರ್ಲಾಕ್ ಸಿಸ್ಟಮು ಅಲ್ಲಿ ಕೆಲಸ ನಡೀತಾ ಇದೆ. ಈ ಥರ ಇಂಟರ್ಲಾಕ್ ಸಿಸ್ಟಮ್ ಬಿಲ್ಡಿಂಗು ತುಂಬ ಅನುಕೂಲ. ಇದಕ್ಕೆ ಪ್ಲಾಸ್ಟಿಂಗ್ ಬೇಡ, ಸಿಮೆಂಟ್ ಬೇಡ, ಕ್ಯೂರಿಂಗೂ ಬೇಡ, ಎಲ್ಲ ಮಾಡ್ಕೊಂಬಂದು ಹಾಕ್ತಾರೆ. ಇದ್ರ ಬೆಲೆ ಗಿಲೆ ಎಲ್ಲ ಗೊತ್ತಿಲ್ಲ. ಇಲ್ಲಿದೆ ನೋಡಿ, ತೋರಿಸ್ತೀನಿ. ಇದ್ರದ ಕಾಂಟ್ಯಾಕ್ಟ್ ಮಾಡ್ಕೊಬೋದು ನೀವು. ಅಲ್ಲೇ ಮೊಬೈಲ್ ನಂಬರು ಇದೆ ಮೇಲೆ. ಯಜಮಾನ್ರೆ, ಎಷ್ಟು ದಿನದಲ್ಲಿ ಕಟ್ಟಿದ್ದು? ಎಷ್ಟು ದಿನದಲ್ಲಿ ಕಟ್ಟಿದ್ದು?
4-5 ದಿವಸ ಕಟ್ಟಿರೋದು ಅಷ್ಟೇ.
4-5 ದಿವಸದಲ್ಲಿ ಕಟ್ಟಿದ್ರಾ?
5ನೇ ದಿನ ಅಲ್ರಿ.
4-5 ದಿವಸ ಆಯಿತಾ?
ಹೌದು ಹೌದು ಹೌದು, 4-5 ದಿವಸ ಅಷ್ಟೇ ಆಯ್ತು.
4-5 ದಿವಸದಲ್ಲಿ ಕಟ್ಬಿಟ್ರ? ಹಾಂ ಹಾಂ.
ಹೆಚ್ಚು ಕಮ್ಮಿ 14 ಚದರ ಬಿಲ್ಡಿಂಗ್ ಆಯಿತು.
ಅಂದರೆ ಪಾಯಗೆ ಎಲ್ಲ ರೆಡಿ ಮಾಡಿಸಿರ್ಬೇಕು.
ಮೊದಲೇ ಪಾಯ ರೆಡಿ ಇತ್ತು.
ಪಾಯ ರೆಡಿ ಇತ್ತು.
ಪಾಯ ರೆಡಿ ಇತ್ತು.
ಆರೋಗ್ಯ ಇಲಾಖೆದಲ್ವ ಇದು?
ಹಾಂ, ಆರೋಗ್ಯ ಇಲಾಖೆದು.
ಆರೋಗ್ಯ ಇಲಾಖೆದು. ನೋಡಿ ಸ್ನೇಹಿತರೆ, ಈ ಥರ ಬರುತ್ತೆ ನೋಡಿ. ಇಲ್ಲಿ ಈ ಥರ ಜಸ್ಟ್ ಒಂದು ಇಲ್ಲಿ ಕೂರಿಸ್ತಾರೆ. ಎಲ್ಲ ನೋಡಿರ್ತೀರಾ, ಆದರೂ ನಿಮಗೆ ತೋರಿಸ್ತಾ ಇದ್ದೀನಿ. ಇಂಟರ್ಲಾಕು ತುಂಬ ಗಟ್ಟಿ ಇದೆ ಮಾತ್ರ. ಏನು ಪೈಂಟು, ಅದು ಪೈಂಟ್ ಹೊಡಿಸ್ಬೇಕು ಅನ್ಸುತ್ತೆ ಒಳಗಡೆ, ಹೊರಗಡೆಗೆ ಏನು ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗೆಲ್ಲ ಇದೆ ಮುಂದೆ ಇಂಟರ್ಲಾಕ್ ಸಿಸ್ಟಮ್. ಯಾಕೆಂದರೆ ಮಣ್ಣು, ಕೆರೆ ಮಣ್ಣು ಇಲ್ಲ ಇಟ್ಟಿಗೆ ಮಾಡಲಿಕ್ಕೆ ಆಲೋಬಿಕ್ಸ್ಗಿಂತ ಇದೊಂಥರ ಉತ್ತಮ ಅನ್ಕೊಂತೀನಿ ನನ್ನ ಪ್ರಕಾರ. 4-5 ದಿವಸದಲ್ಲಿ ನೀವು ಪಾಯ ಎಲ್ಲ ರೆಡಿ ಮಾಡಿಸ್ಕೊಟ್ರೆ 4-5 ದಿವಸದಲ್ಲಿ ಬಂದು ಅಲ್ಲಿ ಯಜಮಾನ್ರ ಕೆಲಸ ಮಾಡ್ತಾಯಿದ್ದಾರೆ ನೋಡಿ, ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ತುಂಬ ಫೈನಾಗಿದೆ. ಯಾರಾನ ಮಾಡಿಸೋರಾದರೆ ದಯವಿಟ್ಟು ನೋಡಿ, ಇಲ್ಲಿ ಅಡ್ರೆಸ್ ತೋರಿಸ್ತೀನಿ, ಇನ್ನೊಂದು ಸರಿ ಮಾಡಿಸಿ ನೋಡಿ. ಇದೇ ಅಡ್ರೆಸ್ಸು, ಗೋಲ್ಡನ್ ಇಂಟರ್ಲಾಕ್ ಬ್ಲಾಕ್ ಅಂತ. ಫೋನ್ ನಂಬರು ಇದೆ ನೋಡಿ, 9742593135 ಒಂದು ನಂಬರು. ಇನ್ನೊಂದು ನಂಬರ್ ಇದೆ, ಅದೊಂಚೂರು ಕಟ್ತಿದ್ದಾರೆ.